ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ತುಂಬ ಕುತೂಹಲದಿಂದ ಎದುರು ನೋಡ್ತಿದ್ದಂಥ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಅಂತಿಮವಾಗಿ ಹೊರಗೆ ಬಿದ್ದಿದೆ. ಹರಿಯಾಣದಲ್ಲಿ 48 ಸ್ಥಾನವನ್ನು ಪಡೆದಂಥ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ. ಕಾಂಗ್ರೆಸ್ ಪಡೆದದ್ದು 38 ಸ್ಥಾನ, ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ಸು ಕೂತ್ಕೊಳ್ಳುತ್ತೆ. ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಕೇವಲ 29 ಸ್ಥಾನವನ್ನು ಪಡೆದರೆ, ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷಗಳು 48 ಸ್ಥಾನವನ್ನು ಪಡೆದು ಅಧಿಕಾರಕ್ಕೆ ಬರುತ್ತೆ, ಸರ್ಕಾರವನ್ನು ರಚನೆ ಮಾಡುತ್ತೆ. ಇಲ್ಲಿ ಯೋಚಿಸಬೇಕಾದಂಥ ವಿಚಾರ ಏನಂದರೆ, 3 ದಿನದ ಹಿಂದೆ ಎಕ್ಸಿಟ್ ಪೋಲ್ಗಳು ಕಾಂಗ್ರೆಸ್ಸು ತುಂಬ ಅಂತರದಿಂದ ಗೆಲ್ಲುತ್ತೆ ಅನ್ನೋದ್ರ ಬಗ್ಗೆ ಸಮೀಕ್ಷೆಗಳನ್ನು ಹೇಳಿತ್ತು. ಅದ್ರ ಬಗ್ಗೆ ನಾನೇ ಒಂದು ವಿಡಿಯೋ ಮಾಡಿದೆ. ಯಾವುದೇ ಕಾರಣಕ್ಕೂ ಸಮೀಕ್ಷೆಗಳು ಹೇಳುವ ರೀತಿಯಲ್ಲಿ ರಿಸಲ್ಟ್ಗಳು ಬರಲ್ಲ, ಖಂಡಿತ ತಲೆ ಕೆಳಗೆ ಹಾಗೆ ಆಗುತ್ತೆ, ಅಚ್ಚರಿಯಾದಂಥ ಫಲಿತಾಂಶಗಳು ಬರುವ ಸಾಧ್ಯತೆ ಇದೆ ಅಂತ. ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಾಗಿರ್ಬೋದು, ಹರಿಯಾಣದಲ್ಲಾಗಿರ್ಬೋದು, ಎಕ್ಸಿಟ್ ಪೋಲ್ಗಳು ಹೇಳಿದ ರೀತಿಯಲ್ಲಿ ಕಾಂಗ್ರೆಸ್ನ ಪರವಾಗಿ ಇಲ್ಲಿ ಫಲಿತಾಂಶ ಬಂದಿಲ್ಲ. ಅದೇ ರೀತಿ ಬಿಜೆಪಿಗೆ ಹೋಲಿಕೆ ಮಾಡಿದ್ರೆ ಕಳೆದ 10 ವರ್ಷದಿಂದ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆದಿರಲಿಲ್ಲ. ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಜಮ್ಮು ಕಾಶ್ಮೀರಕ್ಕೆ ನೀಡಿದಂಥ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸ್ತು. ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸೋದರ ವಿಷಯದ ಬಗ್ಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿತ್ತು. ತುಂಬ ಉತ್ತಮವಾದಂಥ ನಿರ್ಧಾರ, ಸರಿಯಾಗಿ ನಿರ್ಧಾರವನ್ನು ತಗೊಂಡಿದ್ದಾರೆ, ಒಳ್ಳೆಯದಾಯಿತು ಅನ್ನೋ ರೀತಿಯಲ್ಲಿ ಜಮ್ಮು ಕಾಶ್ಮೀರ ಬಿಟ್ಟು ಬೇರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಅದರ ಚರ್ಚೆ ಆಗ್ತಿತ್ತು. ಆದರೆ ಆ ಕೆಲಸವನ್ನು ಮಾಡಿದಂತಹ ಬಿಜೆಪಿಗೆ ಅಲ್ಲಿ ಹೀನಾಯ ಸೋಲು ಆಗಿದೆ ಸ್ನೇಹಿತರೆ. ಜನರು ಯಾವುದನ್ನು ಬಯಸ್ತಾರೋ ಅದನ್ನು ಸರ್ಕಾರಗಳು ನೀಡಿದರೆ ಮಾತ್ರ ಆ ಪಕ್ಷಗಳಿಗೆ ಉತ್ತಮ ರೀತಿಯಾದಂಥ ಮತಗಳನ್ನು ಸೆಳೆಯಲು ಸಾಧ್ಯವಾಗುತ್ತೆ. ಜನ ವಿರೋಧವಾಗಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ಅದರ ವಿರುದ್ಧವಾಗಿ ಆ ಜನತೆ ತೀರ್ಪುಗಳನ್ನು ನೀಡುವುದು ಸಹಜ. ಆ ಲೆಕ್ಕಕ್ಕೆ ನೋಡಿದಾಗ ಬಿಜೆಪಿ ಜಮ್ಮು ಕಾಶ್ಮೀರದಲ್ಲಿ ಗೆಲ್ಲಬೇಕಾಯಿತು, ಆದರೆ 29 ಸ್ಥಾನವನ್ನು ಬಿಜೆಪಿ ಪಡೀತು. ಸಂಪೂರ್ಣವಾಗಿ ಬಿಜೆಪಿಯಲ್ಲಿ ನೆಲಕಚ್ಚಿ ಸೋತು ಹೋಗಿದೆ. ಈ ರೀತಿ ಹರಿಯಾಣದಲ್ಲಿ ಕಳೆದ ಬಾರಿ ಚುನಾವಣೆ ನಡೆದಾಗ ಪ್ರಧಾನಮಂತ್ರಿಗಳು ಅತಿ ಹೆಚ್ಚು ಪ್ರಚಾರವನ್ನು ಮಾಡಿದ್ರು. ಆದರೆ ಈ ಬಾರಿ ಅತಿ ಹೆಚ್ಚು ಪ್ರಚಾರವನ್ನು ಪ್ರಧಾನಮಂತ್ರಿಗಳು ಮಾಡಲಿಲ್ಲ. ಪ್ರಧಾನಮಂತ್ರಿಗಳ ಮುಖವನ್ನೇ ಹರಿಯಾಣದಲ್ಲಿ ಪ್ರಚಾರದಲ್ಲಿ ಬಳಸಿಕೊಂಡಿಲ್ಲ. ನೀವು ಟಿವಿಗಳಲ್ಲೂ ಕೂಡ ನೋಡ್ಬೋದು, ಒಂದು ಕಡೆ ಜೆಪಿ ನಡ್ಡಾ ಅವರ ಫೋಟೋ ಆದರೆ ಇನ್ನೊಂದು ಕಡೆ ರಾಹುಲ್ ಗಾಂಧಿ ಅವರ ಫೋಟೋ ಇತ್ತು, ಮೋದಿ ಅವರ ಫೋಟೋವನ್ನು ಹಾಕಿರಲಿಲ್ಲ. ಇದು ಯಾಕೆ ಅಂದರೆ ಗ್ರೌಂಡ್ ಲೆವೆಲಲ್ಲಿ ಮತ್ತು ಎಕ್ಸಿಟ್ ಪೋಲ್ಗಳಲ್ಲಿ ಬಿಜೆಪಿ ಸೋಲುತ್ತೆ ಅನ್ನೋ ಒಂದು ಭಯ ಕಾಡ್ತಿತ್ತು. ಆ ಬಿಜೆಪಿ ಸೋಲುತ್ತೆ ಅನ್ನೋ ಒಂದು ಭಯ ಇದ್ದಾಗ ಅಲ್ಲಿ ನರೇಂದ್ರ ಮೋದಿ ಅವರನ್ನು ರಾಹುಲ್ ಗಾಂಧಿ ಅವರ ಮುಂದೆ ನಿಂತು, ರಾಹುಲ್ ಗಾಂಧಿಯವರ ಮುಂದೆ ನರೇಂದ್ರ ಮೋದಿ ಅವರು ಸೋತ್ರು ಅನ್ನುವ ಪಟ್ಟವನ್ನು ಕಟ್ಟಿಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರ ಫೋಟೋವನ್ನು ತೆಗೆದು ಜೆಪಿ ನಡ್ಡಾ ಅವರ ಫೋಟೋವನ್ನು ಹಾಕಿದ್ರು. ಇದು ಕೂಡ ಒಂದು ರಾಜಕೀಯವೇ ಆಗಿದೆ ಸ್ನೇಹಿತರೆ. ಆದರೆ ಈ ನವರಂಗಿ ಆಟಗಳನ್ನು ಯಾರು ಕೂಡ ಆಡಬಾರ್ದು. ಯಾಕಂದರೆ ಸತ್ಯದಲ್ಲಿರುವವರು ರಾಹುಲ್ ಗಾಂಧಿ ಮುಂದೆ ಮೋದಿಯ ಫೋಟೋನ ಹಾಕಿ ಮೋದಿ ಸೋತ್ರೆ ಸೋಲಿ, ಏನೂ ಮಾಡೋಕ್ಕಾಗಲ್ಲ. ಸೋಲು ಗೆಲುವು ಚುನಾವಣೆಯಲ್ಲಿ ಇದ್ದಿದ್ದೆ. ನರೇಂದ್ರ ಮೋದಿಯ ಮುಂದೆ ರಾಹುಲ್ ಗಾಂಧಿ ಕಳೆದ 10-12 ವರ್ಷಗಳಿಂದ ನಿರಂತರವಾಗಿ ಸೋಲುಗಳನ್ನು ಅನುಭವಿಸ್ತಾ ಬಂದರೂ ಕೂಡ ಆ ಸೋಲುಗಳಿಗೆ ಅಂಜದೆ ಮತ್ತೆ ತಮ್ಮನ್ನು ತಾವು ಅನೇಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ದೇಶಾದ್ಯಂತ ಪ್ರಚಾರವನ್ನು ಮಾಡಿದ್ರು, ದೇಶಾದ್ಯಂತ ಜನರ ಮಧ್ಯೆ ಬೇರೆ ರೀತಿಯಲ್ಲಿ ಕೆಲಸಗಳನ್ನು ಮಾಡಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹರಿಯಾಣದಲ್ಲಾಗಿರ್ಬೋದು, ಜಮ್ಮು ಕಾಶ್ಮೀರದಲ್ಲಾಗಿರ್ಬೋದು, ಬಿಜೆಪಿ ಸೋಲುತ್ತೆ ಅಂತ ಗೊತ್ತಾದ ತಕ್ಷಣ ನರೇಂದ್ರ ಮೋದಿ ಅವರ ಫೋಟೋವನ್ನೇ ತೆಗೆದು ಜೆಪಿ ನಡ್ಡಾ ಅವರ ಫೋಟೋವನ್ನ ಹಾಕಿದ್ರು. ಈ ರೀತಿಯಾದಂಥ ರಾಜಕೀಯವನ್ನ ಜನರು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾರೆ ಸ್ನೇಹಿತರೆ. ಆ ರೀತಿ ನೋಡಿದ್ರೆ ಹರಿಯಾಣದಲ್ಲಿ ಬಿಜೆಪಿ ಜಸ್ಟ್ ಪಾಸ್ ಆಗಿದೆ ಅಂತಾನೆ ಹೇಳ್ಬೋದು. ವೋಟಿಂಗ್ ಶೇರಲ್ಲಿ ಬಿಜೆಪಿಗಿಂತನೂ ಕಾಂಗ್ರೆಸ್ಸು 1.89% ಮೇಲೆ ಇದೆ. ಹರಿಯಾಣದಲ್ಲಿ ಕಾಂಗ್ರೆಸ್ಸು ಸೋಲಕ್ಕೆ ಎರಡು ಕಾರಣಗಳಿದೆ ಸ್ನೇಹಿತರೆ. ಒಂದು, ಹರಿಯಾಣ ರಾಜಕಾರಣದಲ್ಲಿ ಅಲ್ಲಿಯ ಸ್ಥಳೀಯರ ನಾಯಕರ ಒಗ್ಗಟ್ಟಿಲ್ಲದ ರೀತಿಯಲ್ಲಿ ಒಳಜಗಳಗಳು. ಇನ್ನೊಂದು, ಆಮ್ ಆದ್ಮಿ ಪಾರ್ಟಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಹರಿಯಾಣದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿರೋದು. ಆಮ್ ಆದ್ಮಿ ಪಾರ್ಟಿಯವರು 1.5% ಮತಗಳನ್ನು ಅವರು ಪಡೆದಿದ್ದಾರೆ. ಈ 1.5% ಓಟು ಕಾಂಗ್ರೆಸ್ಗೆ ಬಂದಿದ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ನ ಒಳಜಗಳದಿಂದ 2% ಅಷ್ಟು ಓಟ್ಗಳು ಚದುರು ಆಗಿದ್ದು ಕಾಂಗ್ರೆಸ್ಗೆ ಹಿನ್ನಡೆಗೆ ಕಾರಣವಾಗಿದೆ ಸ್ನೇಹಿತರೆ. ಹರಿಯಾಣದಲ್ಲಿ ಮೋದಿಯವರ ಅತಿಯಾದ ಪ್ರಚಾರವಿಲ್ಲದೆ ಬಿಜೆಪಿ ಗೆದ್ದಿರುವುದು ಬಿಜೆಪಿ ಪಕ್ಷದೊಳಗನೆ ಅತಿ ಹೆಚ್ಚು ಉತ್ಸಾಹವನ್ನು ಅವರಿಗೆ ತಂದುಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಮೋದಿಯವರು ಇಲ್ಲ ಅಂದರೂ ಕೂಡ ನಾವು ಗೆಲ್ಲಬಹುದು ಅನ್ನುವ ಒಂದು ಸಂದೇಶವನ್ನು ಹರಿಯಾಣ ಚುನಾವಣೆಯಿಂದ ಬಿಜೆಪಿ ಕಲಿತಂತೆ ಆಗಿದೆ. ಏನೇ ಆಗಲಿ, ಎರಡೂ ರಾಜ್ಯದಲ್ಲೂ ಕೂಡ ಅಧಿಕಾರಕ್ಕೆ ಬಂದ ಪಕ್ಷಗಳು ಆ ರಾಜ್ಯದ ಪ್ರಗತಿಗೆ ದುಡಿಲಿ ಅನ್ನೋದೇ ನಮ್ಮ ಉದ್ದೇಶ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.